Finally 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 Max official teaser release ಆಗೇ ಬಿಡ್ತು. ಹೇಗಿತ್ತು ಟೀಸರ್ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ ಕಂಟೆಂಟ್ ಮ್ಯಾಕ್ಸ್ ಅಫಿಷಿಯಲ್ ಟೀಸರ್ 5 ಲ್ಯಾಂಗ್ವೇಜಸ್ ಜೊತೆಗೆ ರಿಲೀಸ್ ಆಗಿದೆ ಸರಿಗಮ ಯೂಟ್ಯೂಬ್ ಚಾನಲಲ್ಲಿ.
2 ವರ್ಷ.
ಕಾದಿದ್ದಕ್ಕೂ ಈಗ ಈ ಟೀಸರ್ ಬಂದಿರೋದಕ್ಕೂ ಎಲ್ಲ ರೆಕಾರ್ಡ್ಸ್ ಕ್ಲೀನ್ ಕ್ಲಿಯರ್ ಆಗುತ್ತೆ. ಸುದೀಪ್ ಅವರ ಫಿಲಂ ಕೆರಿಯರ್ ಅಲ್ಲಿ ಈ ರೀತಿ ಸಿನಿಮಾ, ಅದರಲ್ಲೂ ಆಕ್ಷನ್ ಪ್ಯಾಕೆಡ್ ಸಿನಿಮಾ ಬಂದಿರಲಿಲ್ಲ. ಬಟ್ ಈಗ ಅದು ಮ್ಯಾಕ್ಸ್ ರೀತಿಲಿ ಬಂದಿದೆ. ಟೀಸರ್ನ ಆನ್ಲೈನ್ ಅಲ್ಲಿ ಹೇಳಬೇಕು ಅಂದ್ರೆ see again see again and again see ಅಂತಾನೆ ಹೇಳ್ಬೋದು. ನಮ್ಗೆ ಫುಲ್ಲು ಕ್ಯೂರಿಯಾಸಿಟಿ ಇತ್ತು ಈ ಸಿನಿಮಾ ಯಾವ ರೀತಿ ಬರುತ್ತೆ ಅಂತ. ಕಾರಣ ಅವರ ಬರ್ತಡೆಗೆ ಒಂದು ಟೈಟಲ್ ಟೀಸರ್ ರಿಲೀಸ್ ಆಗಿತ್ತು. ಅದರಲ್ಲಿ ಬೋಲೋ ಬೋಲೋ ಮ್ಯಾಕ್ಸಿ ಅಂತ ರ್ಯಾಪ್ ಲೈನ್ ಇತ್ತು. ಬಟ್ ಅದು ಅಷ್ಟೊಂದು ಇಷ್ಟ ಆಗಿರ್ಲಿಲ್ಲ. ಈಗ ಕ್ಲಾರಿಟಿ ಸಿಕ್ಕಿದೆ. ಟೀಸರ್ ನೋಡಿದ್ಮೇಲೆ ಒಂದು ಪ್ಯಾಕೇಜ್ ನ ಇಟ್ಕೊಂಡಿದ್ದಾರೆ. ಅದು ಸಿನಿಮಾ ಬಂದಾಗ, ಸಾಂಗ್ ಅಥವಾ ಟ್ರೇಲರ್ ರಿಲೀಸ್ ಆದಾಗ ಗೊತ್ತಾಗುತ್ತೆ. ಟೀಸರ್ ಅಲ್ಲಿ ಒಂದು ಫೇಮಸ್ ಇಂಗ್ಲಿಷ್ ಪೊಯಮ್ ನ ಯೂಸ್ ಮಾಡ್ಕೊಂಡಿರೋದು ಇಷ್ಟ ಆಯ್ತು. ಅಂಡ್ ಇದು ಫಸ್ಟ್ ಎಕ್ಸ್ಪೆರಿಮೆಂಟ್ ಅಂತ ಅನ್ಕೊಂಡಿದೀನಿ. ಕಿಚ್ಚನ ಬೇಸ್ ವಾಯ್ಸ್ ಅಲ್ಲಿ ಟೀಸರ್ ಸ್ಟಾರ್ಟ್ ಆಗುತ್ತೆ. ಕಾಲ್ ಅಲ್ಲಿ ಒಬ್ಬ ಪೊಲೀಸ್ ಆಫೀಸರ್ಗೆ ರಿಪೋರ್ಟ್ ಮಾಡ್ತಿರ್ತಾರೆ. ಇಲ್ಲಿ ಒಬ್ಬ ಕಿಡಿಗೇಡಿ ಇದ್ದಾನೆ, ಒಬ್ಳು ಮೇಡಮ್ ಇದ್ದಾರೆ, ಹಾಗೆ ಉಳಿದವರು ಆ ಚಿಕ್ಕ ಹುಡುಗರು. Who lived the down the lane ಅಂತ ಅಪ್ಡೇಟ್ ನ ಕೊಟ್ಟು
Now that you rub me wrong, I'll finish the game.
ಅಂತ ಹೇಳಿ ಒಂದು ಫೈನಲ್ ಡ್ಯಾನ್ಸ್ ಬರುತ್ತೆ. ಅದು ಸಿನಿಮಾದಲ್ಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಅಂತ ಅನ್ಕೊಂಡಿದೀನಿ. ಆ ಲಾಂಗ್ ಏರ್ಸ್ ಅಲ್ಲಿ ಸುದೀಪ್ ಅವರ ಸಿನಿಮಾ ಬಂದಿದ್ದು ಲಾಸ್ಟ್ ಕೋಟಿಗೊಬ್ಬ 3. ಈಗ ಮತ್ತೆ ಮ್ಯಾಕ್ಸ್ ಅಲ್ಲಿ ಆ ಲಾಂಗ್ ಏರ್ಸ್ ಅಲ್ಲಿ ಕಾಣಿಸ್ಕೋತಿದ್ದಾರೆ. ಅಂಡ್ ಸಿನಿಮಾದಲ್ಲಿ ಪ್ಯಾನ್ ಇಂಡಿಯಾ ಕೋ ಆಕ್ಟರ್ಸ್ ಗಳು ಕಾಣಿಸ್ಕೋತಿದ್ದಾರೆ. ಸುನಿಲ್, ವರಲಕ್ಷ್ಮಿ ಶರತ್ ಕುಮಾರ್, ಸಂಯುಕ್ತ ಹೊರನಾಡ್, ಸುಕೃತ ವಾಗ್ಲೆ, ಇನ್ನೂ ಎಷ್ಟೋ ಕಲಾವಿದರು ಈ ಸಿನಿಮಾದಲ್ಲಿ ಇದ್ದಾರೆ. ವಿಜಯ್ ಕಾರ್ತಿಕೇಯ ಅವರ ಮೊದಲ ಡೆಬ್ಯೂ ಡೈರೆಕ್ಟರ್ ಆಗಿ KFIಗೆ ಒಂದು ಸಿನಿಮಾನ ಕೊಡ್ತಿದ್ದಾರೆ. ಟೈಟಲ್ ಟೀಸರ್ ಅಥವಾ ಅಫಿಷಿಯಲ್ ಟೀಸರ್ ನ ನೋಡಿದ್ರೆ ಒಂದು ಹೋಪ್ಸ್ ಇದೆ ಇವರ ಮೇಲೆ. ಅಂಡ್ ಈ ಸಿನಿಮಾದ ಕತೆ ನಡೆಯೋದು ಒಂದು ನೈಟ್ ಅಲ್ಲಿ ಅನ್ನೋದು ಅಪ್ಡೇಟ್ ಇದೆ. ಟೀಸರ್ ಎಂಡ್ ಅಲ್ಲಿ ಸೂನ್, ಸೂನರ್, ಸೂನೆಸ್ಟ್ ಅಂದ್ರೆ ಬರ್ತೀವಿ, ಬೇಗ ಬರ್ತೀವಿ, ಆದಷ್ಟು ಬೇಗ ಬರ್ತೀವಿ ಅಂತ ಹೇಳಿ ಟೀಸರ್ 1 minute 6 seconds timer ಅಲ್ಲಿ ಎಂಡ್ ಆಗುತ್ತೆ. ನನಗ್ಯಾಕೋ ಸಿನಿಮಾ ಸೆಪ್ಟೆಂಬರ್ ಅಲ್ಲಿ ಬರೋದು ಡೌಟ್ ಅನ್ಸ್ತಿದೆ. ದಸರಾಗೆ ಬರ್ಬೋದು ಅಂತ ಅನ್ಕೊಂಡಿದೀನಿ. ಅಂಡ್ ಎಲ್ಲ ಸ್ಟೇಟ್ಸ್ಗಳಿಗೂ ಹೋಗಿ ಪ್ರಮೋಷನ್ಸ್ ನ ಮಾಡಬೇಕು. ಕಾರಣ ಇದು pan India cinema. Overall teaser ನ ನೋಡಿದ್ರೆ ಮ್ಯಾಕ್ಸ್ ಹಬ್ಬ ಶುರು ಆಯ್ತು ಅಂತಾನೆ ಹೇಳ್ಬೋದು. ನಿಮ್ಗೇನ್ ಅನ್ಸ್ತು ಟೀಸರ್ ನ ನೋಡಿ ಕಮೆಂಟ್ ಹಾಕಿ. ಇದಿಷ್ಟಾಗಿತ್ತು ಇವತ್ತಿನ ಮ್ಯಾಕ್ಸ್ ಟೀಸರ್ ರಿವ್ಯೂ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ಹಾಗಾದರೆ ಮತ್ತೊಂದು ಕಂಟೆಂಟ್ ಜೊತೆಗೆ ಸಿಗೋಣ.